ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರುಣಾನಯನ ಕೃಪಾ ಕಟಾಕ್ಷದಿ ಗಂಧಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡು.
ಈ ತಲೆಸೆಮಿಯಾ ಅನ್ನೋದು ಒಂದು ವಂಶವಾಹಿನಿ. ನನ್ನ ಪ್ರಶ್ನೆ ಯಾವಾಗಲೂ ಹಿಂದೆ ನಾನು ಒಂದು ತಮಾಷೆ ಸೀನ್ ಮಾಡುವಂಥ ಸಮಯದಲ್ಲಿ ಒಂದು ಡೈಲಾಗ್ನ ಬಳಸಿದ್ದೆ, ಅದನ್ನು ಆಕ್ಷೇಪ ಮಾಡಿದರು ಸೆನ್ಸಾರ್ ಅವರು. ಮುಂದೆ ಮದುವೆ ಮಾಡ್ಕೋಬೇಕು ಅಂದರೆ ವರದಕ್ಷಿಣೆಯನ್ನು ಕೊಡಬೇಕು, ಮದುವೆ ಎಲ್ಲ ಆಗಬೇಕು, ಏನೇನು ಪರ್ಚೇಸ್ ಮಾಡಬೇಕು, ಏನೇನು ಬಿಡಬೇಕು, ಇದ್ರ ಜೊತೆಗೆ ಒಂದು ಸರ್ಟಿಫಿಕೇಟು ತಗೋಬೇಕಾಗ್ತದೆ, ಅದು ಆರೋಗ್ಯದ ಸರ್ಟಿಫಿಕೇಟು, ಗಂಡಿಗೇನಾದ್ರು ಕಾಯಿಲೆ ಇದೆಯಾ ಹೆಣ್ಣಿಗೇನಾದ್ರು ಕಾಯಿಲೆ ಇದೆಯಾ ಅಂತ ಹೇಳ್ಬಿಟ್ಟಿದ್ದೆ. ಆಗ ಅವತ್ತಿನ ಕಾಲದ ಸೆನ್ಸಾರ್ ಆಫೀಸರ್ ನನ್ನ ಕರೆದು, ತಪ್ಪು ಮಾತಾಡ್ತಿದ್ದೀರಿ ನೀವು, ಅದೆಲ್ಲ ಮಾತಾಡಬಾರ್ದು, ದಯವಿಟ್ಟು ಆ ಸೀನ್ನ ತೆಗೀರಿ ಅಂತ ಹೇಳಿ ಡಿಲೀಟ್ ಮಾಡಿಸಿದ್ರು ನನಗೆ ಆ ಸೀನ್ನ. ನಾನು ಮಾತಾಡಿದ್ದು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ. ಇವತ್ತು ನಿಜವಾಗಲೂ ಆ ಸಮಯ ಬಂದಿದೆ. ಇದು ಯಾರಿಗೂ ಅಣಕ ಮಾಡೋದಕ್ಕಲ್ಲ ಅಥವಾ ನೋವು ಕೊಡೋದಕ್ಕಲ್ಲ.
ವಂಶವಾಹಿನಿಯಲ್ಲಿ ಅನೇಕ ಕಾಯಿಲೆಗಳು ನಮ್ಮ ರಕ್ತದಲ್ಲಿ ಬಚ್ಚಿಕೊಂಡಿರುತ್ತೆ, ನಮಗೆ ಗೊತ್ತಿರೋದಿಲ್ಲ. ನಾವು ಇದನ್ನು ಮುಜುಗರ ಇಲ್ದಂಗೆ ಆರಂಭದಲ್ಲೇ ಇದನ್ನು ಪರೀಕ್ಷೆ ಮಾಡಿಸ್ಕೊಳ್ಳೋದು ಭಾಳನೇ ಒಳ್ಳೆಯ ಕಾರ್ಯ ಅಂತ ನಾನು ಭಾವಿಸ್ತೀನಿ. ಅದರಲ್ಲಿ ಹೆಸಿಟೇಟ್ ಮಾಡಬಾರ್ದು ಯಾರೂ ಕೂಡ. ಎರಡನೇದು, ಈ ಒಂದು ವಂಶವಾಹಿನಿ ಕಾಯಿಲೆ ಬಗ್ಗೆ ಕೇಳಿದಾಗ ನನಗೆ ಮನಸ್ಸಲ್ಲಿ ಒಂಥರ ದುಃಖ ಆಗ್ತದೆ. ಪಾಪ ಯಾವ ತಪ್ಪು ಮಾಡದೇ ಇರೋ ಮಕ್ಕಳಿಗೆ ಪ್ರತಿಯೊಂದು ಹದಿನೈದು ಇಪ್ಪತ್ತು ದಿನಕ್ಕೆ ಬ್ಲಡ್ನ ಕೊಡಬೇಕಾದಂಥ ಪರಿಸ್ಥಿತಿ ಬಂದಾಗ ಎಷ್ಟು ಕಷ್ಟ ಪಾಪ ಆ ಮಕ್ಕಳಿಗೆ. ಒಂದು ನನಗೊಂದು ಹೆಮ್ಮೆ ಏನು ಅಂದರೆ, ನಮ್ಮ ಸಂಘದ ಪ್ರತಿಯೊಬ್ಬ ಕಾರ್ಯಕರ್ತರು ಸಮಾಜವನ್ನು ಎಲ್ಲ ದಿಕ್ಕುಗಳಲ್ಲೂ ಕಾಯುವಂಥ ಸೈನಿಕರಿದ್ದಂಗೆ. ಅವರು ಒಂದು ವಿಧದಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳೋದು ಬೇಕಾಗಿಲ್ಲ. ಬಟ್ ಇವತ್ತು ಹೆಚ್ಚಿಗೆ ಅಪಮಾನ ಮತ್ತು ಅವಮಾನ ಅವ್ರಿಗೆ ಆಗೋದು ಜಾಸ್ತಿ. ಅವರನ್ನು ಎಲ್ಲೂ ಕೂಡ ಹೈಲೈಟ್ ಮಾಡಲ್ಲ. ಆರ್ ಎಸ್ ಎಸ್ ಅಂದಿದ್ದ ತಕ್ಷಣ ಕೋಪ ಬರುತ್ತೆ ಎಲ್ಲರಿಗೂ. ನನಗೆ ಅದೊಂದು ಭಾಳ ದುಃಖ, ಹೆಂಗೆ ಒಪ್ಸೋದು, ಹೆಂಗೆ ಹೇಳೋದು ಎಲ್ಲರಿಗೂ ಅಂತ. ಇವತ್ತು ಆ ಒಂದು ಸಂಘದ ಅಡಿಯಲ್ಲಿ ಆಗಿರತಕ್ಕಂಥ ಒಂದೊಂದು ಕಾರ್ಯಕ್ರಮಗಳನ್ನು ನಾವು ನೋಡ್ತಾ ಬಂದರೆ ಅದರಲ್ಲಿ ಎಷ್ಟು ಒಂದು ಹೆಮ್ಮೆ ಅನಿಸುತ್ತೆ ನಮಗೆ ಅಂದರೆ, ಉದಾಹರಣೆಗೆ ತಂದೆ ತಾಯಿ ಇಬ್ಬರು ಏನೋ ಗಲಾಟೆ ಆಗಿರುತ್ತೆ, ಯಾರ್ದೋ ಒಬ್ಬರು ಡೆತ್ ಆಗಿರುತ್ತೆ, ಇನ್ನೊಬ್ಬರು ಪನಿಷ್ಮೆಂಟ್ ಆಗಿ ಜೈಲಲ್ಲಿರ್ತಾರೆ. ಆ ಮಕ್ಕಳ ಕಥೆ ನೋಡ್ಬೇಕು ನೀವು, ಯಾರೂ ಇರಲ್ಲ, ಯಾವ ಬಂಧುಗಳು ಮುಟ್ಟಲ್ಲ ಆ ಮಕ್ಕಳನ್ನ. ನಮ್ಮ ಸಂಘ ಅಡಾಪ್ಟ್ ಮಾಡುತ್ತೆ ಅಂತ ಮಕ್ಕಳನ್ನ, ಅವ್ರನ್ನ ವಿದ್ಯಾವಂತರು ಮಾಡುತ್ತೆ, ಅದ್ಭುತವಾಗಿ ಓದಿಸುವಂಥ ಕಾರ್ಯಕ್ರಮ ಮಾಡುತ್ತೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ಅವರಿಗೆ ನಾನಾ ಥರ ಶೋಷಣೆ ಆದಾಗ ಅಂಥ ಮಕ್ಕಳುಗಳಿಗೂ ಕೂಡ ಹೆಣ್ಮಕ್ಳಿಗೆ ಇವತ್ತು ಕೆಲಸವನ್ನು ಕಲಿಸಿ ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂಥ, ಸ್ವಾವಲಂಬಿ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಇವತ್ತು ಸಮಾಜದ ಅನೇಕ ವಿಷಯದಲ್ಲಿ ಇವತ್ತು ಸೇವಾ ಮನೋಭಾವನ ಇಟ್ಕೊಂಡಿರುವಂಥ ಸಂಘ ಇವತ್ತು ನಾವು ನೀವು ಎಲ್ಲ ತಾಯಿ ಸಮಾನ ಪ್ರೀತಿಸಬೇಕು. ಅದು ನನಗೆ ಭಾಳ ಹೆಮ್ಮೆ ಕೊಡುವಂಥ ವಿಷಯ. ಯಾವುದೇ ಕಾರಣಕ್ಕೂ ಒಂದು ಸತ್ಯ ಮಾರ್ಗದಲ್ಲಿ ನಡೆಯುವಂಥ ಈ ಸಂಘಕ್ಕೆ ಯಾವ ಜಾತಿ, ಕುಲ, ಬಂಧು ಬಾಂಧವರು ಏನೂ ಇಲ್ಲ, ಮನುಕುಲವೇ. ಇದನ್ನೇ ನಮ್ಮ Upanishad ಉಗಳಲ್ಲೂ ಕೂಡ ಹೇಳುತ್ತೆ, ಸರ್ವ ಆತ್ಮಾನೇನ ಬ್ರಹ್ಮ ಅಂತ ಹೇಳುತ್ತೆ. ಅಂದರೆ ಜಾತಿ ಧರ್ಮ ಯಾವುದೂ ಅಲ್ಲ, ಒಳಗಡೆ ಇರುವ ಪ್ರಾಣವೇ ದೇವರು. ನಿಮ್ಮಲ್ಲೂ ದೇವರಿದ್ದಾನೆ, ನಮ್ಮಲ್ಲೂ ದೇವರಿದ್ದಾನೆ. ಹಾಗೆ ಸರ್ವ ಆತ್ಮಾನೇನ ಬ್ರಹ್ಮ ಅಂತ ತಿಳ್ಕೊಳ್ಳುವಂಥ ಒಂದೇ ಒಂದು ಸಂಘಟನೆ ಯಾವುದಾದ್ರು ಇಡೀ ವಿಶ್ವದಲ್ಲಿದೆ ಅಂದರೆ that is ನಮ್ಮ Rashtrotthana ಸಂಘಗಳ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದರಿಂದ ಯಾರ್ಯಾರು ಈ ಸೇವೆಗೆ ಒಳಪಟ್ಟಿದ್ದೀರಿ, ದಯಮಾಡಿ ನೀವು ಕೂಡ ಈ ಸತ್ಯವನ್ನು ಒಳಗಡೆ ಹೇಳುವಂಥ ಕೆಲಸವನ್ನು ನೀವು ಮಾಡಬೇಕು. ಈಗ ಈ ಒಂದು ಕಾಯಿಲೆ ವಿಷಯಕ್ಕೆ ಬಂದರೆ ಎಂಥ ಒಂದು ದುಃಖದ ಸಂಗತಿ ಅಂದರೆ, ಪಾಪ ಸಣ್ಣ ಮಕ್ಕಳಿಗೆ ಹದಿನೈದು ದಿನಕ್ಕೊಂದು ಸರಿ ಬ್ಲಡ್ ಟ್ರಾನ್ಸ್ಮಿಷನ್ ಮಾಡುವಂಥದ್ದು, ಅವ್ರ ಆರೋಗ್ಯ ತಪಾಸಣೆ ಮಾಡುವಂಥದ್ದು, ಅದ್ರ ಬಗ್ಗೆ ನಾನು ಮಾಹಿತಿ ಕೇಳ್ತಾ ಇದ್ದರೆ ನಂಗೆ ಹಾರ್ಟ್ ಬೀಟೇ ಜಾಸ್ತಿ ಆಯಿತು. ಈ ಒಂದು ಬ್ಲಡ್ ನಾವು ಕೊಡ್ತಾ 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 ಅದರಲ್ಲಿ ಐರನ್ ಕಂಟೆಂಟ್ ಬ್ಲಡ್ಡಲ್ಲಿ ಜಾಸ್ತಿ ಆಗುತ್ತೆ, ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡುವಂಥದ್ದು, ಎಷ್ಟೆಷ್ಟೆಲ್ಲ ಪರಿಶ್ರಮ ಇದೆ ಅಂದರೆ ವಿತ್ ಫ್ರೀ ಆಫ್ ಕಾಸ್ಟ್ ಇದನ್ನು ಮಾಡ್ತಾರೆ ಅಂದರೆ, ಆ ಬ್ಲಡ್ ಕೊಡುವಂಥ ಈ ಒಂದು ಸೇವೆಗೆ ಯಾರು ಬ್ಲಡ್ ಕೊಡ್ತಾರಲ್ಲ ಅಂಥ ಪುಣ್ಯಾತ್ಮರ ಪಾದಗಳಿಗೆ ನನ್ನ ಪ್ರಥಮ ನಮಸ್ಕಾರ. I thank them.
ಮೊದಲಿಗೆ ನನ್ನ Rashtrotthana ಪರಿಷತ್ಗೆ ತುಂಬ ಹೃದಯ ಧನ್ಯವಾದ. ಯಾಕೆ ಹೇಳ್ತೀನಿ ಅಂದರೆ, ನನಗೊಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ನನಗೆ ಬಹಳ, ಆ್ಯಕ್ಚುಲಿ ನಾನು ಭಾವುಕಳಾಗ್ತಾ ಇದ್ದೀನಿ ಈ ಸಮಯದಲ್ಲಿ. ನಿಜವಾಗ್ಲೂ ಸರ್, ನಮ್ಮಂಥ ಮಕ್ಕಳಿಗೆ ನೀವು ನಮ್ಮ ಬೇಸಿಕ್ ನೀಡ್, ಒಬ್ಬ ಮನುಷ್ಯ ಬದುಕಬೇಕಂದ್ರೆ ಬಹುಮುಖ್ಯ ರಕ್ತ. ಆ ರಕ್ತಕ್ಕೆ ಪ್ರತಿ ತಿಂಗಳು ಈ ಥರ ಹದಿನೈದು ದಿವಸ ಆಗಿರ್ಬೋದು, ಇಪ್ಪತ್ತೊಂದು ದಿವಸಕ್ಕೆ ಬಂದು ನಾವು ಇಲ್ಲಿ ಟ್ರಾನ್ಸ್ಫ್ಯೂಷನ್ನ ಮಾಡಿಸ್ಕೊಂಡು with the clean blood, with the hygiene blood, with all type of technology, the state of the ಆರ್ಟ್ನ ಬಳಸ್ಕೊಂಡು ಎಷ್ಟೋ ಆ ಟೆಕ್ನಾಲಜಿನ ಬಳಸ್ಬೇಕಂದ್ರೆ ಎಷ್ಟೊಂದು ಫಂಡ್ಸು, ಸ್ಪಾನ್ಸರ್ಶಿಪ್ಸ್ ಎಲ್ಲ ಬೇಕು. ಅವ್ರನ್ನೆಲ್ಲರೂ ಒಟ್ಟಿಗೆ ಒಂದು ಅಡಿಯಲ್ಲಿ, ಒಂದು ರೂಫಲ್ಲೆಲ್ಲ ನಾವು ಹಿಡಿದಿಟ್ಕೊಂಡು ನಮ್ಮಂಥ ಮಕ್ಕಳಿಗೆ ಆರೈಕೆ ಆಗಲಿ, ಒಂದು ನಮ್ಮಂಥ ಮಕ್ಕಳು ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋ ಒಂದು ಸದುದ್ದೇಶದಿಂದ ಕೆಲಸ ಮಾಡ್ತಿದ್ದೀರಲ್ಲ, ನಿಜವಾಗ್ಲೂ hats off to the Rashtrotthana Parishat sir. And ಒಂದು Rashtrotthana ಕ್ಕೆ ಒಂದು ಬ್ಯಾಕ್ ಬೋನ್ ಅನ್ನೋದಾದರೆ ನಮ್ಮ ನಾರಾಯಣ್ ಸರ್. ಸರ್, ನಿಮ್ಮನ್ನ ನಾವು ನಿಜವಾಗ್ಲೂ ನಾವು ಒಂದೊಂದು ತುತ್ತು ಅನ್ನ ತಿನ್ನೋವಾಗ್ಲೂ ನಾನು ಎಲ್ಲ ನೆನೆಸ್ಕೋತೀನಿ ಸರ್. ಯಾಕಂದರೆ ಆ ತುತ್ತು ಅನ್ನ ತಿನ್ಬೇಕಂದ್ರೆ ಶಕ್ತಿ ಬೇಕು, ಆ ಕೈಗಳಿಗೆ ಶಕ್ತಿ ಬೇಕಂದರೆ ದೇಹದಲ್ಲಿ ರಕ್ತ ಇರಬೇಕು. ಹಾಗಾಗಿ ಖಂಡಿತವಾಗ್ಲೂ ನಾವು ನಿಮ್ ನಿಮಗೆ ನಾವು ಜೀವನ ಪರ್ಯಂತ ಚಿರಋಣಿ ಸರ್, ನಿಮಗೆ ಮತ್ತು Rashtrotthana ಪರಿಷತ್ತಿಗೆ. ಇನ್ ಈ ಒಂದು ಒಂದು ಏನು ಥಾಲಸೀಮಿಯಾ ಅನ್ನೋದನ್ನ ದಯವಿಟ್ಟು ಯಾರು ಮನ್ಸಿಗೆ ತಗೊಳ್ಬೇಡಿ. We are just ರಕ್ತ ಕಮ್ಮಿ ಆಗುತ್ತಷ್ಟೇ, ಏನೇನೂ ಇಲ್ಲ. ನೀವು ಚೆನ್ನಾಗಿರ್ತೀರಾ, ಚೆನ್ನಾಗಿ ಊಟ ಮಾಡ್ತೀರಾ, ಅದಕ್ಕೆ ಬೇಕಾಗಿರೋ ಕೀಲೇಷನ್ ಚೆಲೇಷನ್ ಎಲ್ಲ ತಗೊಳ್ಳಿ, ಟೈಮ್ ಟೈಮ್ಗೆ ದಯವಿಟ್ಟು ಮಾತ್ರೆ ತಗೊಳ್ಳಿ, ಟೈಮ್ ಟೈಮ್ಗೆ ಯಾವುದಕ್ಕೂ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೆಗ್ಲೆಕ್ಟ್ ಮಾಡಿದ್ರು ನಮ್ಮ Rashtrotthana Parishat ಸುಮ್ಮನೆ ಬಿಡೋದಿಲ್ಲ ನಮಗೆ. ಅವರೇ ನಮಗೆ ಮೆಸೇಜ್ ಹಾಕ್ತಾರೆ, ಫೋನ್ ಮಾಡ್ತಾರೆ, ಬನ್ನಿ ನಿಮ್ಮ ಟೈಮ್ ಇದೆ, ಟ್ರಾನ್ಸ್ಫ್ಯೂಷನ್ ಮಾಡಿಸ್ಕೊಳ್ಳಿ ಅನ್ನೋದು. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಮಕ್ಕಳಿಗೆಲ್ಲ ಹೇಳ್ತಾ ಇದ್ದೀನಿ, ಸದ್ಬಳಕೆ ಮಾಡ್ಕೊಳ್ಳಿ. ನನ್ನ ತಾಯಿ ವೈದ್ಯೆ ಆಗಿದ್ರು ಡಾಕ್ಟರ್ ಭಾರತಿ, ಇಲ್ಲೇ ನನ್ನ ಮುಂದೆ ಕೂತಿದ್ದಾರೆ. She is a doctor. ನನ್ನ ಸಣ್ಣ ವಯಸ್ಸಿಂದನೂ ಒಂದು ಮೂರು ತಿಂಗಳು ಮಗುವಿಂದನೂ ಟ್ರಾನ್ಸ್ಫ್ಯೂಷನ್ ಮಾಡ್ತಾ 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 ನೀನು ಯಾವುದಕ್ಕೂ ಕಮ್ಮಿ ಇಲ್ಲಮ್ಮ ಅಂತ ಒಂದು ಕಷ್ಟಪಟ್ಟು ಒಂದು K P S C exam ಬರೆದು ಒಂದು ಹುದ್ದೆನಲ್ಲಿದ್ದೀನಿ. ಇವತ್ತು ನಾನು ಶ್ರೀರಂಗಪಟ್ಟಣ ಉಪನೋಂದಣಾಧಿ ಕಚೇರಿಯಲ್ಲಿ ಉಪನೋಂದಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಒಂದು ಹೆಮ್ಮೆ ನನಗೆ ಖಂಡಿತ ಇದೆ. ನಾನು ನಿಜವಾಗ್ಲೂ ಇದನ್ನ ಇಲ್ಲೇ ನಿಲ್ಲಲ್ಲ, ಇನ್ನೂ ಎಕ್ಸಾಮ್ಸ್ ಬರಿತೀನಿ, ಇನ್ನೂ ಉನ್ನತ ಹುದ್ದೆಗೆ ಹೋಗ್ತೀನಿ, ಇನ್ನೂ I A S K A S ಮಾಡಬೇಕು ಅಂದ್ಕೊಂಡಿದ್ದೀನಿ. ಖಂಡಿತ ನಾನು ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ನನ್ಗೆ ಖಂಡಿತ ಇದೆ. ನಿಮ್ಮೆಲ್ಲರ ಸಹಕಾರ, ಅದು ಆಶೀರ್ವಾದದಿಂದ ನಿಜವಾಗ್ಲೂ ಖಂಡಿತ ಆಗುತ್ತೆ ಅಂತ ನಂಬಿದ್ದೀನಿ.
ಎಷ್ಟು ಚೆನ್ನಾಗಿ Rashtrotthana ಅಂದರೆ ನಾನು ಹೇಗೆ ಮರೆಯೋಕ್ಕೆ ಸಾಧ್ಯ ಇಲ್ಲ. ನನ್ನ ಮಗಳಿಗೆ ಜೀವನದಾನ ಮಾಡಿದ್ದು ಈ Rashtrotthana ನ ಎಷ್ಟು ಹೇಳಿದ್ರು ಏನು ಎಷ್ಟು ಹೊಗಳಿದ್ರು ಸಾಲಲ್ಲ, ಎಷ್ಟು ಹೇಳಬೇಕು ಅದಕ್ಕೆ ಮಾತೇ ಇಲ್ಲ. The hats off to Rashtrotthana blood bank. ನನಗೊಬ್ಳಿಗೆ ಇಲ್ಲ, ನನ್ನಂಥ ಎಷ್ಟು ಜನ ತಲಸೀಮೆ ಮಕ್ಕಳು ತಂದೆ ತಾಯಿಗಳು ಎಷ್ಟು ಇದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಅದಕ್ಕೆ ಯಾಕೆ ಅಂತಂದರೆ ಅಷ್ಟು ಚೆನ್ನಾಗಿ ಫೆಸಿಲಿಟೀಸ್ ಇದೆ ಇಲ್ಲಿ. ಫ್ರೆಶ್ ಬ್ಲಡ್ ಕೊಡ್ತಾರೆ, ಇನ್ ಟೈಮ್ ಬ್ಲಡ್ ಕೊಡ್ತಾರೆ, ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ. ಆಮೇಲೆ ಎಲ್ಲ ಟೆಸ್ಟೆಡ್ ಬ್ಲಡ್ಡು ಇದ್ರೆ ಯಾವ್ದು ಇದು ಆಲ್ ಆಲ್ ಓವರ್ ಬ್ಯಾಂಗ್ಳೂರಲ್ಲಿ the first best blood bank ಅನ್ನೋದೇ Rashtrotthana ಬ್ಲಡ್ ಬ್ಯಾಂಕ್. ಯಾಕಂದರೆ ಆಲ್ ಟೆಸ್ಟೆಡ್ ಬ್ಲಡ್ ಬ್ಯಾಂಕ್ ಕೊಟ್ಟು ಎಲ್ಲ ಬ್ಲಡ್ ಟೆಸ್ಟು ಫಸ್ಟ್ ಕ್ಲಾಸ್ ಆಗಿರುತ್ತೆ, ಅಂದರೆ ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ. ನಾವು ಡಾಕ್ಟ್ರಾಗಿ ಹೇಳ್ತಿದ್ದೀನಿ ಅಂತ ಹೇಳ್ಕೊಬೇಡಿ, ಅಂದರೆ ಎಲ್ಲನೂ ಪರ್ಫೆಕ್ಟ್ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟು.
ಹೇಳಕ್ಕಂತೂ ಏನಿಲ್ಲ, because ಎಲ್ಲರಿಗೂ ಗೊತ್ತು ಅವ್ರವ್ರ ಕಷ್ಟಗಳು ಅವ್ರವ್ರಿಗೆ ಇರುತ್ತೆ. ನಾನು ಒಂದು ಏನು ಹೇಳ್ತೀನಿ ಅಂದರೆ, ಮೇನ್ಲಿ ಫಾರ್ ಪೇರೆಂಟ್ಸ್. ಆ್ಯಕ್ಚುಲಿ ನಾ ಮಕ್ಳು ಯಾರು ನೋಡಿ ಬೆಳೀತಾರೆ? ಮ ಪೇರೆಂಟ್ಸ್ನ ನೋಡಿ ಬೆಳೀತಾರೆ. ಪೇರೆಂಟ್ಸ್ ಅವ್ರಿಗೆ ಡಿಮೋಟಿವೇಟ್ ಮಾಡಿದ್ರೆ ಅವ್ರು ಆಗಲ್ಲ, ಅವ್ರಿಗೆ ಥಿಂಕಿಂಗ್ ಕೆಪಾಸಿಟಿ ಅನ್ನೋದಿರಲ್ಲ. ಸೊ ಪೇರೆಂಟ್ಸ್ ಆಗಿ ನೀವು ಮೋಟಿವೇಟ್ ಮಾಡಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Because ನಾನು ನಾನು ಕೂಡ ಫಿಫ್ತ್ ಸ್ಟ್ಯಾಂಡರ್ಡ್ ನನಗೆ Education ಸ್ಟಾಪ್ ಮಾಡಿಬಿಟ್ಟಿದ್ರು. ಫಿಫ್ತ್ ಸ್ಟ್ಯಾಂಡರ್ಡ್ ನಾನು ಓದೇ ಇಲ್ಲ. ಆಮೇಲೆ ಅದಕ್ಕೆ ಫಿಫ್ತ್ ಸ್ಟ್ಯಾಂಡರ್ಡ್ ಮುಂಚೆ ನಾನು ಬೇರೆ ಕಡೆ ಟ್ರಾನ್ಸಿಷನ್ ಮಾಡ್ಕೊತಾ ಇದ್ದೆ. ಅಲ್ಲಿ ಬ್ಲಡ್ ಸರಿಯಾಗಿ ಕೊಡ್ತಿದ್ದಿಲ್ಲ, ಟ್ಯಾಬ್ಲೆಟ್ಸ್ ಕೊಡ್ತಿದ್ದಿಲ್ಲ, ಕನ್ಸಲ್ಟೇಷನ್ ಮಾಡ್ತಿದ್ದಿಲ್ಲ. ನಾವು ಬೆಂಗಳೂರೇ sir, H A L airport. So ಅದರಿಂದ ನನಗೆ ಹೆಲ್ತ್ಗೆ ತುಂಬ ಪ್ರಾಬ್ಲಮ್ ಆಗಿ ತುಂಬಾ ವೀಕ್ ಆಗಿಬಿಟ್ಟಿದ್ದೆ. ಆಗ ನಮ್ಮ ಪೇರೆಂಟ್ಸು ಪೇರೆಂಟ್ಸ್ ಏನು ಹೇಳಿಲ್ಲ, ನಾನು ಹೇಳಿದೆ ನನಗೆ ಸ್ಕೂಲ್ಗೆ ಹೋಗೋಕೆ ಆಗ್ತಾ ಇಲ್ಲ. ಲೈಕ್ ಅವ್ರು ಅವರೇ ಪಿ ಟಿ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಆಟ ಆಡ್ತಾ ಇದ್ರೆ ನನ್ನ ಕೈಯಲ್ಲಿ ಆಟ ಆಡೋಕೆ ಆಗ್ತಾ ಇದ್ದಿಲ್ಲ. ಸೊ ಇದೆಲ್ಲ ನಾನು ನೋಡಿ ನನ್ಗೆ ಬೇಡ, ನಾನು ಹೋಗಲ್ಲ ಅಂತ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇನ್ನು ನನ್ನ ಪೇರೆಂಟ್ಸ್ ನನ್ನ ನೋಡಿ ಸರಿ ಮಗುಗೂ ಆಗ್ತಾ ಇಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿದರು. ಆಮೇಲೆ ನಾನು two thousand thirteen Samraksha start ಆಗಿತ್ತು. ಆಗ ನಾನು ಟೂ ತೌಸಂಡ್ ಥರ್ಟೀನ್ ಸಂರಕ್ಷಾಗೆ ಬಂದೆ. ನಾನು ಫಸ್ಟ್ ಟ್ರಾನ್ಸಿಷನ್ ತಗೊತಾ ಇದ್ದಿದ್ದು ಬಂದ್ಬಿಟ್ಟು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ಲೈಕ್ ನೈನ್ ಇಯರ್ಸ್ ಅಲ್ಲೇ ನಾನು ಟ್ರಾನ್ಸಿಷನ್ ತಗೊಂಡೆ. ಆಮೇಲೆ ಇಲ್ಲಿ ಒಂದು ಸಿಸ್ಟರ್, ಅಲ್ಲಿನವರು ಒಂದು ಸಿಸ್ಟರ್ ಇಲ್ಲಿ ರೆಕಮೆಂಡ್ ಮಾಡಿದ್ರು. ಇಲ್ಲಿ ಬಂದಮೇಲೆ ಕಂಟಿನ್ಯೂಸ್ ಇಲ್ಲೇ ಇನ್ನೂವರೆಗೂ ಇಲ್ಲೇ ಟ್ರಾನ್ಸಿಷನ್ ತಗೊತಿರೋದು. ಸೊ ಇಲ್ಲಿ ಬಂದಾದಮೇಲೆ ನನಗೆ ಪ್ರಾಪರ್ ಕನ್ ಕನ್ಸಲ್ಟಿ ಸಿಕ್ತು, ಮತ್ತು ಮೆಡಿಸನ್ ಸಿಕ್ತು. ಮೆಡಿಸನಿಂದ ನನಗೆ ಸ್ವಲ್ಪ ಲೈಕ್ ನನ್ನ Health ಚೆನ್ನಾಗಾಯಿತು. ಆಮೇಲೆ ಪ್ರಾಪರ್ ಬ್ಲಡ್ನಿಂದ ಕೂಡ ನನ್ನ ನನ್ನ ಚ ಲೈಕ್ ಆ ವೀಕ್ನೆಸ್ ಎಲ್ಲ ಹೋಗಿ ಒಂದು ಸ್ಟ್ರೆಂತ್ ಅನ್ನೋದು ಬಂತು. ಅದಾದಮೇಲೆ ಇಲ್ಲಿನವರು ತುಂಬ ಜನ ಲೈಕ್ ಒಂದು ಅಣ್ಣ ಇದ್ದಾರೆ, ಅವ್ರು ಎಲ್ ಎಲ್ ಬಿ ಮಾಡಿದ್ದಾರೆ, ಅವ್ರೀಗ ಲಾಯರ್. ಸೊ ಇಂಥವ್ರನ್ನೆಲ್ಲ ನೋಡಿ, ಮತ್ತು ದರ್ಶಿನಿ ಅಕ್ಕ ಅಂಥವ್ರನ್ನೆಲ್ಲ ನೋಡಿ ನನ್ ನನಗೂ ಒಂದು ಮೋಟಿವೇಶನ್ ಬಂತು. ನಾನು ಯಾಕೆ ಇವ್ರ ಥರ ಆಗ್ಕೂಡ್ದು, ನಾನು ಯಾಕೆ ನನ್ನ ದುಡ್ಡಲ್ಲಿ ನಾನು ನನ್ನ ಟ್ಯಾಬ್ಲೆಟ್ಸ್ ತಗೊಂಡು ಕುಡ್ದು, ಯಾಕೆ ನಮ್ಮ ಮಮ್ಮಿ ದುಡ್ಡಲ್ಲೇ ತಗೊಬೇಕು ಅಂತ. ಆಮೇಲೆ ಈಗ ನಾನು final year B B A ಮಾಡ್ತಿದ್ದೀನಿ.
ಆ್ಯಂಡ್ ಎಲ್ಲ ಸೆವೆಂಟಿ ಪ ನನ್ನ ರಿಸಲ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಆ ಥರ ಬಂದಿದೆ. ಸೊ ಮೋಟಿವೇಶನ್ ಅನ್ನೋದು ಒಬ್ಬರನ್ನ ನೋಡಿ ಕಲಿತೀವಿ, ಹಾಗೆ ಪೇರೆಂಟ್ಸ್ ಹೇಳ್ಕೊಟ್ರೆ ಬರುತ್ತೆ. So kind request for the parents, please ನಿಮ್ಮ ಮಕ್ಕಳನ್ನ ನೀವು ಮೋಟಿವೇಟ್ ಮಾಡಿ. ನಾನು ಇಷ್ಟಿದ್ದೀನಿ ಅಂದರೆ ಎಲ್ಲರೂ ಕೇಳ್ತಾರೆ, ಲೈಕ್ ಬಸ್ಸಲ್ಲೆಲ್ಲ ಓಡಾಡಬೇಕಾದ್ರೆ ಹಾಫ್ ಟಿಕೆಟ್ ಆ ಥರ ಎಲ್ಲ ಹೇಳ್ತಾರೆ. ಹೇಳಿದ್ರು ಪರವಾಗಿಲ್ಲ, that's fine, because ನಾವು ಕಾಣ್ತೀವಿ ಆ ಥರ ಆ ಥರ ಹೇಳ್ತಾರೆ ಅಷ್ಟೇ. That's okay. Open ಆಗಿ ಹೇಳಿ, ತಲಸೀಮಿಯಾ ಅನ್ನೋದು ಇದೆ ಅಂತ ಹೇಳಿ. ಹೇಳಿದ್ರೆ ನನಗೂ ಅಷ್ಟೇ ಕಾಲೇಜಲ್ಲಿ ಎಲ್ಲೆಲ್ಲ ಚಾನ್ಸ್ ಸಿಗುತ್ತೆ, ಈ ಥರ ಸ್ಟೇಜ್ ಸಿಗುತ್ತೆ. ನಾವು ತಲಸೀಮಿಯಾ ಮಕ್ಕಳಾಗಿ ನಾವು ಹೇಳ್ಕೊಂಡ್ರೆ ಮಾತ್ರನೇ ಅವ್ರಿಗೂ ಗೊತ್ತಾಗುತ್ತೆ. ಸೊ ನಿಮಗೆಲ್ಲ ಚಾನ್ಸ್ ಸಿಕ್ಕಿದ್ರೆ ತಲಸೀಮಿಯಾ ಬಗ್ಗೆ ಅವೇರ್ನೆಸ್ ಕೊಡಿ, ಈ ಥರ ಇದೆ ಅಂತ ಹೇಳಿ, ಮತ್ತು ನಿಮ್ಮ ಮಕ್ಕಳನ್ನ ಪ್ಲೀಸ್ ಪ್ಲೀಸ್ ಮೋಟಿವೇಟ್ ಮಾಡಿ. Thank you.
ನಿಜವಾಗಿಯೂ ಈ Samraksha ಸಂಸ್ಥೆ ಎಷ್ಟು ಮಕ್ಕಳಿಗೆ ಪ್ರಾಣದಾನವನ್ನು ಮಾಡಿದೆ ಅಂತಂದರೆ ಅದನ್ನು ಹೇಳಕ್ಕೆ ತೀರದು. ನಮ್ಮ ಮೊಮ್ಮಗಳು ರಂಜಿತನ ಈ ಹಿಂದೆ ಸೆಂಟ್ ಜಾನ್ ಹಾಸ್ಪಿಟ್ಲಲ್ಲಿ ರಕ್ತದಾನ ಮಾಡಿಸ್ತಾ ಇದ್ದು, ಆ ಸಂದರ್ಭದಲ್ಲಿ ನಡೆದಂಥ ಒಂದು ಘಟನೆಯನ್ನು ಹೇಳೋಕ್ಕೆ ಅವಕಾಶ ಕೊಟ್ಟರೆ ದಯವಿಟ್ಟು ಹೇಳಿ. ಅಲ್ಲಿ ಬೆಳಗಾವಿಯಿಂದ ಒಂದು ಹೆಣ್ಣು ಮಗುವನ್ನು ಕರ್ಕೊಂಬರ್ತಾ ಇದ್ರು, ಸಣ್ಣ ಮಗು. ಆ ದೂರದಿಂದ ಬರೋದ್ರಿಂದ ಆ ಮಗುನ ತಾಯಿ, ಅಜ್ಜಿ, ತಾತ ಅವ್ರ ಜೊತೆಗೊಬ್ಬರು ಇಷ್ಟು ಜನ ಎಲ್ಲ ಬರ್ತಾಯಿದ್ರು. ಅವ್ರು ಬಂದಾಗೆಲ್ಲ ಸ್ವಲ್ಪ ನನಗೆ ಪರಿಚಯ ಆಗಿದ್ದರು. ಒಂದು ದಿವಸ ಅವರು ಆ ಮಗುಗೆ ಬ್ಲಡ್ ಆಗ್ತಾ ಇತ್ತು. ನಾವು ನಮ್ಮ ಮಗುಗೂ ಬ್ಲಡ್ ಹಾಕಿರೋ, ನಾವು ಸುಮ್ಮನೆ ಕುಳಿತಿದ್ದಾಗ ನಾನು ಹೋಗ್ತಾ ಇದ್ದೆ. ಹೊರಗಡೆ ಒಂದು ಬೆಂಚಿ ಮೇಲೆ ಕುಂತ್ಕೊಂಡು ಅವರೆಲ್ಲ ಅಳುತ್ತಾ ಇದ್ರು. ನಾನು ಹಾಗೆ ಸ್ವಲ್ಪ ಹೊತ್ತು ನಿಂತೆ, ಯಾಕೆ ಅಳ್ತಾ ಇದ್ದೀರಾ ಏನು ಅಂತ ಕೇಳಿದೆ. ಏನು ಮಾಡೋಣ, ನಿಮ್ಮ ಹತ್ರ ಹೇಳಿದರೆ ಏನಾದ್ರೂ ಕಷ್ಟ ನಮ್ಮ ಪರಿಹಾರ ಆಗ್ತದ ಅಂತ ನೋಡೋಣ ಹೇಳಿ ಹೇಳಿದರು. ನೋಡಿ, ನಮ್ಮ ಮಗುಗೆ ಇದೇ ಕೊನೆ, ನಮ್ಮ ಹತ್ರ ಕರ್ಕೊಂಬರೋದಕ್ಕೆ ಹಣ ಇಲ್ಲ, ಇವತ್ತು ನಮಗೆ ಖರ್ಚಿಗೆ ಹಣ ಇಲ್ಲ, ನಾವು ತಿಂಡಿ ತಿಂದಿಲ್ಲ, ಇದ್ದ ಬಸ್ಗೆ ಎಷ್ಟು ಅಷ್ಟು ಹಣ ಮಾತ್ರ ನಾನು ಇಟ್ಕೊಂಡಿದ್ದೀವಿ, ಇನ್ನು ವಾಪಸ್ ಹೋಗೋಕ್ಕೂ ದುಡ್ಡಿಲ್ಲ, ಈಗ ಏನು ಮಾಡೋದು ಅಂತ ಕಣ್ಣೀರು ಸುರಿಸಿದ್ರು. ಆಗ ಅಳಬೇಡಿ ಬನ್ನಿ ಅಂತ ನಾವು ಊಟ ಕೊಡಿಸಿದ್ದು ಇಲ್ಲಿ ಹೇಳ್ಕೊಳ್ತಾ ಇದ್ದೇನೆ ಅಂತ ದಯವಿಟ್ಟು ಯಾರು ತಪ್ಪನ್ನು ತಿಳ್ಕೊಬೇಡಿ. ಆಗ ಕರ್ಕೊಂಡೋಗಿ ಅವ್ರಿಗೆ ಊಟ ಕೊಡಿಸಿ ಸ್ವಲ್ಪ ದುಡ್ಡನ್ನು ಕೊಟ್ಟು ಆ ಮಗುನೂ ಕರೆದು, ಮಗು ನೀನು ಚೆನ್ನಾಗಿರೋವ ಅಂತ ಹೇಳಿ, ಸಾಮಾನ್ಯ ಆರು ಏಳು ವರ್ಷದ ಮಗು ಇರ್ಬೋದು, ನೋಡಿ ನೀವು ನೆಕ್ಸ್ಟ್ ಬನ್ನಿ, ನಮಗೆ ಯಾವ ತಾರೀಖು ಸಿಗ್ತದೋ ಅವತ್ತೇ ನಿಮಗೆ ಬರೋದಕ್ಕೆ ನಾನು ಫೋನ್ ಹೇಳ್ ಮಾಡಿ ಹೇಳ್ತೀನಿ, ಬನ್ನಿ, ಇಲ್ಲೇನಾದರೂ ಇಲ್ಲಿ ಏನಾದರೂ ಕೇಳಿ ನಿಮಗೆ ಮುಂದೆ ಒಳ್ಳೆ ವ್ಯವಸ್ಥೆ ಮಾಡೋದಕ್ಕೆ ಮಾಡೋಣ ಅಂತ ಹೇಳಿದೆ. ಅವ್ರು ಆಗ್ತು ಅಂದರು. ಆಮೇಲೆ ಫೋನ್ ಮಾಡಿದರೆ ಮೂರ್ನಾಲ್ಕು ತಿಂಗಳು ಅವ್ರು ಫೋನೇ ಎತ್ತಲಿಲ್ಲ. ಆಮೇಲೆ ನನ್ನ ಫೋನಲ್ಲಿ ಮಾಡಿ ಇದಾಗ್ತದೆ ಅಂತ ಬೇರೆ ಫೋನಲ್ಲಿ ಮಾಡಿದೆ. ನೀವು ಯಾರು ಅಂದರು. ಹೀಗೆ ಹಾಸ್ಪಿಟ್ಲಲ್ಲಿ ಪರಿಚಯ ಆಗಿದ್ವಲ್ಲ ಅವರು ಅಂತಂದು. ಆಮೇಲೆ ನಿಮ್ಮ ಮಗು ಹೇಗಿದೆ ಹಂಗೆ ಅಂದ ತಕ್ಷಣ ಅವರು ಹತ್ತದ್ದು ಫೋನಲ್ಲಿ ಕೇಳ್ತು, ನಮ್ಮ ಮಗುಗೆ ಯಾವ ಟ್ರೀಟ್ಮೆಂಟ್ನು ಕೊಡಿಸ್ಲಿಲ್ಲ, ನಮ್ಮ ಹತ್ರ ಹಣ ಇಲ್ಲ, ಆ ಮಗು ತೀರೋಯ್ತು ಅಂದರು.
ನಿಜವಾಗೂ ಹಂಗಂದಾಗ ನಮಗೆ ಬಹಳ ದುಃಖವಾಗ್ತು. ಅಂಥ ಪರಿಸ್ಥಿತಿ ಇದ್ದಂಥದ್ದನ್ನು ಈ Rashtrotthana ಸಂಸ್ಥೆ ಎಲ್ಲ ಮಕ್ಕಳಿಗೂ ಉಚಿತವಾಗಿ ರಕ್ತ, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರೋದು ಅಂತಂದರೆ ನಿಜವಾಗೂ ಇದು ಬಹಳ ನಾವು ಹೆಮ್ಮೆ ಪಡುವಂಥದ್ದು. ಇದನ್ನು ನಾವು ಇದನ್ನು ಮಾಡ್ತಾ ಇರುವಂಥವರಿಗೆ ಸ್ಮರಿಸುವಂಥದ್ದು. ಇನ್ನು ಒಂದು ಮನೆಯಲ್ಲಿ ತಂದೆ ಏನು ಬೇಕು ಮನೆಗೆ ತಂದು ಹಾಕ್ಬೋದು, ಹಾಕಿದ್ದನ್ನು ವ್ಯವಸ್ಥಿತವಾಗಿ ಮಾಡುವಂಥದ್ದು ತಾಯಿ ಮತ್ತು ಮನೆಯಲ್ಲಿರೋ ಜವಾಬ್ದಾರಿ. ಅದೇ ರೀತಿ ಈ ಸಂಸ್ಥೆಗೆ ಬರುವಂತಹ ಒಂದು ಸವಲತ್ತನ್ನು ಈ ಸಂಸ್ಥೆಯಲ್ಲಿರುವಂತಹ ವೈದ್ಯರು ಮತ್ತು ಸಿಸ್ಟರ್ಗಳು ಅವ್ರು ಮಾಡ್ತಾ ಇರುವಂತಹ ಸೇವೆಯನ್ನು ನೋಡಿದರೆ ಬಹಳ ನಮಗೆ ಸಂತೋಷವಾಗ್ತದೆ. ಅದರಲ್ಲೂ ಈ ಕೊರೋನಾ ಟೈಮ್ನಲ್ಲಿದ್ದಂತಹ ಇದರಲ್ಲಿ ಯಾರಾದರೂ ಮನುಷ್ಯರನ್ನ ಮುಟ್ಕೊಳ್ಳೋದಕ್ಕೆ ಏನಪ್ಪ ದೂರ ಹೋಗೋಣ ಅಂತ ಅಂತ ವೇಳೆನೂ ಸಹ ಅವರು ತಮ್ಮ ಜೀವ ಬೆದರಿಕೆಯನ್ನು ಮೆಟ್ಟಿ ನಿಂತು ಆ ಮಕ್ಕಳಿಗೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ರಲ್ಲ, ಅದನ್ನು ನಾವು ಎಷ್ಟು ಹೇಳಿದ್ರು ತೀರ್ದು, ಅವರಿಗೆ ಯಾವ ರೀತಿ ನಾವು ಧನ್ಯವಾದವನ್ನು ಅರ್ಪಿಸಿದ್ರು ಆ ತೀರ್ದು. ಅಲ್ಲಿರುವಂಥವರನ್ನು ನಾವು ಸಿಸ್ಟರ್ ಅಲ್ಲ, ಮದರು ಅಲ್ಲ, ಅದಕ್ಕಿಂತ ಉತ್ತಮವಾದಂತಹ ಬೇರೆ ಯಾವುದಾದ್ರೂ ಒಂದು ಪದ ಇದ್ದರೆ ದಯವಿಟ್ಟು ನೀವು ಹೇಳಿ, ಆ ಪದದಿಂದ ನಾವು ಅವರನ್ನು ಪೂಜಿಸಬೇಕು ಅಂತ ನನ್ನ ಭಾವನೆ. ನಿಜವಾಗಿಯೂ ಇದನ್ನು ನಡೆಸ್ತಾ ಇರುವಂಥದ್ದು ಎಷ್ಟು ಪ್ರಾಣಗಳು ಉಳಿತಿದೆ ಅಂತಂದರೆ ಅದನ್ನು ಹೇಳಕ್ತಿರ್ದು. ಇದನ್ನು ನಡೆಸ್ತಾ ಇರುವಂಥವರಿಗೆ ದೇವರು ಇನ್ನೂ ಹೆಚ್ಚು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಈ ಸಂಸ್ಥೆಯನ್ನು ಇನ್ನೂ ಹೆಚ್ಚು ಮಟ್ಟದಲ್ಲಿ ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ ನೀವು ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ನನ್ನ ಮಾತುಗಳಲ್ಲಿ ಏನೋ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸರ್ವೇ ಭವಂತು ಸುಖಿನಃ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.